ಯಸ್ಯ ಮಹರ್ಷೇಃ ಸಕಲಪದಾರ್ಥ ಪ್ರತ್ಯವಬೋಧಃ ಸಮಜನಿ ಸಾಕ್ಷಾತ್ ಸಾಮರಮರ್ತ್ಯಂ ಜಗದಪಿ ಸರ್ವಂ ಪ್ರಾಂಜಲಿ ಭೂತ್ವಾ ಪ್ರಣಿಪತತಿ ಸ್ಮ.
ಯಸ್ಯ ಮಹರ್ಷೇಃ ಯಾವ ಮಹರ್ಷಿಯಾದ ಮಲ್ಲಿಜಿನನಿಗೆ, ಸಾಕ್ಷಾತ್ ಪ್ರತ್ಯಕ್ಷವಾಗಿ, ಸಕಲ ಪದಾರ್ಥ ಪ್ರತ್ಯವಬೋಧ ಸಕಲ ಪದಾರ್ಥ ಎಲ್ಲ ಪದಾರ್ಥಗಳ, ಪ್ರತ್ಯವಬೋಧ ವಿಶೇಷ ಜ್ಞಾನವು, ಸಮಜನಿ ಉಂಟಾಯಿತೆ, ಸಾಮರಮರ್ಥ್ಯಂ ದೇವತೆಗಳಿಂದಲೂ ಮನುಷ್ಯರಿಂದಲೂ ಕೂಡಿದ, ಸರ್ವಂ ಜಗದಪಿ ಎಲ್ಲ ಪ್ರಪಂಚವೂ ಕೂಡ, ಪ್ರಾಂಜಲಿ ಕೈ ಮುಗಿದಿದ್ದು, ಭೂತ್ವಾ ಆಗಿ, ಪ್ರಣಿಪತತಿ ಸ್ಮ ನಮಸ್ಕರಿಸಿತೋ ಅಂತಹ ಜಿನಶ್ರೇಷ್ಠನನ್ನು ಮೊರೆ ಹೊಂದಿರುತ್ತೇನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಯಾವ ಮಹರ್ಷಿಯಾದ ಮಲ್ಲಿತೀರ್ಥಂಕರರ ಸಂಪೂರ್ಣ ಪದಾರ್ಥಗಳ ಪರಿಜ್ಞಾನವುಳ್ಳ ಕೇವಲ ಜ್ಞಾನವು ಪ್ರತ್ಯಕ್ಷವಾಗಿ ಪ್ರಕಟವಾಗಲು ದೇವಮಾನವರೊಡ ಗೂಡಿದ ಸಮಸ್ತ ಜಗತ್ತಿನ ಪ್ರಾಣಿಗಳು ಕೈಮುಗಿದು ನಮಸ್ಕರಿಸಿದರು. ಶ್ರೀ ಮಲ್ಲಿನಾಥ ಸ್ವಾಮಿಯು ಶುಕ್ಲ ಧ್ಯಾನದಿಂದ ಘಾತಿಕರ್ಮಗಳನ್ನು ಕೆಡಿಸಿ ಕೇವಲ ಜ್ಞಾನವನ್ನು ಪಡೆದರೆಂದು ಆಗ ಚತುರ್ನಿಕಾಯದ ದೇವತೆಗಳು ಮತ್ತು ಮಾನವರು ಮೊದಲಾದ ಸರ್ವ ಪ್ರಾಣಿಗಳು ಕೈಮುಗಿದು ನಮಸ್ಕರಿಸಿದರು. ಶ್ರೀ ಮಲ್ಲಿನಾಥ ಸ್ವಾಮಿಯು ಶುಕ್ಲ ಧ್ಯಾನದಿಂದ ಘಾತಿಕರ್ಮಗಳನ್ನು ಕೆಡಿಸಿ ಕೇವಲ ಜ್ಞಾನವನ್ನು ಪಡೆದರೆಂದು ಆಗ ಚತುರ್ನಿಕಾಯದ ದೇವತೆಗಳು ಮತ್ತು ಮನುಷ್ಯರು ಮೊದಲಾದ ಸರ್ವ ಪ್ರಾಣಿಗಳೂ ಕೂಡ ಭಕ್ತಿಯಿಂದ ನಮಸ್ಕರಿಸಿದರೆಂದು ನಾನೂ ತಮಗೆ ಶರಣಾಗತನಾಗಿದ್ದೇನೆಂದು ಭಾವವು.